ಭರತ ಖಂಡದಲ್ಲಿ ಮೊದಲು ಎಂಟ್ರಿ ಕೊಟ್ಟವನು ವಾಸ್ಕೋಡಿಗಾಮ. ಅವನಿಗೆ ಆ ಹೆಸರು ಬರಲು ಏನು ಕಾರಣ ಗೊತ್ತಾ? ಅವನು ಮೊದಲು ಗೋವಾದಲ್ಲಿರುವ ವಾಸ್ಕೋದಲ್ಲಿ ಎತ್ತಿನ ಗಾಡಿ ಓಡಿಸುತ್ತಿದ್ದ. ಆದ ಕಾರಣದಿಂದ ಅಂತ ಹೆಸರು ಪಡೆದುಕೊಂಡವನೇ ಪುಣ್ಯವಂತ. ಕರೆಕ್ಟ್. ಲೇಟ್ ಮಾಡಿ ಪಟಾಕಿ ಹೊಡೆಸಿದವನು ಅತಿ ಬುದ್ಧಿವಂತ. ಇರಲಿ ಮಾಣಿಕ್ಯ, ಅಂದು ನೀ ಮಾಡಿದ ಮೋಸಕ್ಕೆ ಪಾಠ ಕಲಿಸಬೇಕಂತಲೇ ನಾನು ಇವತ್ತು ನಿನ್ನ ಮನೆಯ ಕೆಲಸಕ್ಕೆ ಸೇರಿಕೊಂಡೆ. ಆದರೆ ಒಂದಲ್ಲ ಒಂದು ದಿನ ನಿನ್ನ ಮೇಲೆ ಸೇಡು ತೀರಿಸಿಕೊಳ್ಳಲಾರದೆ ಬಿಡಲಾರೆ. ಆದ್ರೆ ಕೆಲಸಕ್ಕೆ ಸೇರಿಕೊಂಡೆ ನಿಜ, ಹೊಟ್ಟೆ ತುಂಬಾ ಊಟ, ದಿನಲೂ ಊಟ ತಿಂದು ತಿಂದು ಸಾಲದು, ಫುಲ್ ಗ್ಯಾಸ್ಟ್ರಿಕ್ ಪ್ರಾಬ್ಲಮ್.
ಯಾರಲ್ಲೇ ಅಂಗಗಳ ಕಾಟನೇ ಇಟ್ಟೋಗಂಗಿಲ್ಲಪ್ಪ. ಏನ್ ಮಾಡೋಣ? ಒಂದು ಬಾಳೆ ಕೊನೆ ಸಹಿತ ಇಡುವಂಗಿಲ್ಲ ನೋಡಿ, ಒಂದು ಅಡಿಕೆ ಕೊನೆ ಸಹಿತ ಇಡುವಂಗಿಲ್ಲ. ಏನಾದ್ರು ಮಾಡಿ ಹೆಸರಿಸ್ಬೇಕಲ್ಲ. ಏನೋ ಪುಣ್ಯಾತ್ಮ, ನಾನು ಮುಂಡ ಎಲ್ಲಿ ಕರ್ಕೊಂಡು ಹೋಗ್ತೀವಿ ಓ ಮರಯ್ಯ, ನಾನು ಲುಂಗಿ ಕೊಡು ಓ ಮರಯ್ಯ. ಓ ಇವ್ರು ಕೆಪ್ಪ ಸಂತಾನ ಹೋಯ್ತೇನಪ್ಪ? ನನ್ನ ಲುಂಗಿ ಕೊಡು ಓ ಮರಯ್ಯ, ಇಲ್ಲ ಕರ್ಕೊಂಡು ಹೋಗಿ.
ಅಲ್ಲ ಮಾರಾಯ, ಕಷ್ಟಪಟ್ಕೊಂಡು ತಿನ್ಕು ಕೂತಾಗೆ ಬಂದು ಹೋಗ್ದಿಯಲ್ಲ
ಓ ನನ್ನ ಲುಂಗಿ ಕಟ್ಕೊಂಡು ಹೇಳಿ ಹೋಗಿಸ್ಕೊಳ್ಬೇಕೇನೋ?
ನಿನ್ನ ಲುಂಗಿ.
ಹಾ, ಏ ಎತ್ತ ಹೋದ್ ನೋಯ ಪುಣ್ಯಾತ್ಮ, ಹಿಂಗೊಂದು ಕಡೆ ಬಿದ್ದೈತಿ, ಹಿಂಗೊಂದು ಕಡೆ ಬಿದ್ದೈತಿ, ಎಲ್ಲ ಹೋದ.
ನೀನು ಯಾರು ಬೇಕಾ? ಯಾವ ಏನು ತಿನ್ನೋದು ಯೋ ಮರ ಇದ ವಾಸನ ಅಪ್ಪಲ್ಲ.
ವಟಾಣೆ ಬಾಜಿ ವಟಾಣೆ ಬಾಜಿ ಕ್ಯಾಬೇಜ್ ಪಲ್ಯ.
ಏನು ತಿನ್ಕೊಂಬಂದಿದ್ದೇನೆ ಬೆಳಿಗ್ಗೆ ವಾಸನ ಅಪ್ಪಲ್ಲ ಓ ಮರಯ್ಯ. ಏ ಸ್ಮೆಲ್ ನೋಡು,
ವಾಸನೆ ಒಪ್ಪಲ್ಲ ಪಟಕೆ ಹೊಡಿತ ಯಾಕೆ ಮಗನ ನೀನ?
ಮಂಗಗಳ ಕಾಟ ಅನ್ಕೊಂಡು ಪಡಕೆ ಉಡ್ಸಿ ಅವ್ರು ನಿನ್ ಕಾಲ್ ಕುಡ್ಕ ಹೋಗ್ಬಿದ್ರೆ ನಾ ಏನ್ ಮಾಡ್ಲಿ?
ಮಂಗ ಇರೋದು ಮಡಿಗೆ ಮನೆ, ನಾ ಇರೋದು ನೆಲದ ಮನೆ
ಅಲ್ಲಿ ಯಾಕೆ ಕೂತಿದ್ಯಾ?
ಅಂತೂ ಮಗನೇ ನೋಡ್ಕೊಂಡೆ ಹಾಕ್ತೀನಿ ಪಟಾಕಿ.
ಮಾನ ಹುಡುಕ್ದ ಮಂಗ ಮಗರ ಮನೆ ಇದ ಇದ್ಯಾ ಅಂತ ನೀ ಕೆಳಗ್ ಕೂತು ನಾ ಇಲ್ಲಿ ನೋಡಿ
ಹಾ ಈಗ ಮಕ ವರ್ಷ ಸಾಯ್ಲಿ
ಏನು ತಿನ್ಕೊಂಡು ಬಂದಿದ್ದೇನೆ ಹೇಳಿ ಬೆಳಗ್ಗೆ.
ಹೇಳ್ದಲ್ಲ ವಟಾಣೆ ಬಾಜಿ ಕ್ಯಾಬೇಜ್ ಪಲ್ಯ.
ಹ್ಮ್ ಏನ್ ಮಾಡ್ತಾ ಇದ್ದದ?
ಏನ್ ಮಾಡ್ತಂತ ಗೊತ್ತಿಲ್ಲ, ಚೊಂಬಲ್ ಹೊಡೆದಾಗ ಯಾರಿಗಾರು ಗೊತ್ತಾಗ್ತಿದ್ದು.
ಓ ನೀವು ಜಿಮ್ನಲ್ಲಿ ನೀರ್ ತಗೊಂಬರಲಿಲ್ಲ, ಇಲ್ಲಿ ಏನ್ ಮಾಡ್ತೀಯ ಅಂತ ಕೇಳಿದ್ರೆ ನಾ ಏನ್ ಹೇಳಲ್ಲ?
ಯಾರು ನೀರು ತುಂಬಿಕೊಟ್ಟು ಬೇರೆ ನಿನ್ ಕಳಿಸ್ ಪಾಪ ಖಾಲಿ ಚೊಂಬಿ ಅರ್ಧ ಕತ್ಕೊಂಬಂದಿ, ನಾಳೆ ಮತ್ತೆ ನಿಂಗೆ ಹೊಡ್ತಾನೆ ಇದು.
ಜಿಮ್ನಲ್ಲಿ ನೀರ್ ಇದ್ದದ್ ನೀನ್ ನೋಡ್ಲಿಲ್ಲ
ಇಲ್ಲ ಅದಕ್ಕೆ ಹೇಳ್ಕದ್ರೆ ಮಕ್ಕ ತಿಕ್ಕದ್ದು.
ಹಂಗ ಇದ್ರಲ್ಲೇ ಮತ್ತೆ ಇದು ಮಾಡ್ಕೊಂತ ಇದ್ದೀಯನಪ್ಪ?
ಅದೇ ಮತ್ತೆ ಯಾಕೆ ನಮ್ಮಪ್ಪಂದಲ್ಲ ಅದು ನುಂಗಿ ನಿಂದಲ್ಲ ಕರೆಕ್ಟ್.
ಹಾ ನಂದು
ಹ್ಮ್ ಅದಕ್ಕೆ ತಿಕ್ಕದ್ದು.
ಇಲ್ಲ ನಂಗೆ ಸಿಕ್ಕು ನೋವು ಪೀಡ.
ಹ್ಮ್ ಕಡೆ ಹಂಗಲ್ಲ, ಮನೆಗೆ ಇನ್ನ ಚಡ್ಡಿ ಏನ ಎಲ್ಲಿ ಕುಚ್ಚಿತ್ತು ಅನ್ಕೊಂಡೆ, ಬೆಕ್ಕಿನವ್ರು ಹಾಕೊಂಡಿದೆ ಅಂತಲ್ಲ.
ಬೆಕ್ಕು ಬೆಕ್ಕು ಹ್ಮ್ ಬಿಕ್ಕಲ್ಲ,
ಆ ಬೆಕ್ಕು ಅಡ್ಡಿಲ್ಲ ಅಂದ್ರೆ. ಹಾ ಅದೇ ನೀ ಚಡ್ಡಿ ಒಳಗೆ ಇಲಿ ಮರಿ ಬೇಕಂತ ಹಾಕಿದ್ದೆ ಬೆಕ್ಕು. ಏನಂತಾರೆ ಅದಕ್ಕೆ?
ಇಲ್ಲಿ ಇಡೋಕೆ ಬೆಕ್ಕು ಬರಬೇಕು.
ಅದಕ್ಕೆ ಏನಂತಾರ?
ಬೆಕ್ಕು ಬೆಕ್ಕು ಬೆಕ್ಕು
ಆ ಜೋರ್ ಹೇಳ, ಕೇಳೋದಿಲ್ಲ ಯಾರಿಗೂ. ಅದ್ರ ಮಾತ್ರ ನೀನ್ ಬೆಕ್ಕು
ಇಷ್ಟೇ ಗೊತ್ತಿತ್ತು ನಿನ್ಗ?
ಹಂಗಲ್ಲ, ಈಗ ಚೇಂಜ್ ಮಾಡ್ದೆ ನಾನು.
ಹಾ
ಏನಂದ್ರೆ ನೀವು ಬೆಕ್ಕು, ಇದೇ ಬೆಕ್ಕು ಹೇಳ್ದು ಕೇಳ, ಇದೇ ಬೆಕ್ಕು ಹೇಳೋದ್ ಕೇಳ.
ಇದು ಇಟ್ಟು ಇದಕ್ಕೆ ನೀರ್ ಇದಕ್ಕೆ ನೀರ್
ಏ ಛೇ, ಛೇ, ಏ, ಛೇ, ಛೇ.
ಇದಕ್ಕೆ ನೀರ್ ಯಾಕಪ್ಪ ನಿನಗೆ ನಿನ್ನ ಮುಂಡ.
ಮುಂಡ ಸಾಯಲ್ಲ ಹೇಳ್ತಾರೆ. ಈ ಬೆಕ್ಕು, ಬೆಕ್ಕಿನ ಹೆಸರು ಚೇಂಜ್ ಮಾಡ್ಬೇಕು ನಿಂಗೆ.
ಹಾ
ಇದೇ ಬೆಕ್ಕು ನಮ್ದು ಬಿವಿನಾಯಕ್ ಮಾಸ್ಟರ್ ಮುಂದೆ ತಗೋ ಕಾಣಿಸು. ಇದೇನು ಕೇಳ, ಅವ್ರೇನಂತಾರೆ?
ಅವರ ಬೇಕಂದ ಹೇಳ್ತಾರ ಏನಂದ ಹೇಳ್ತಾರ ಅನ್ನೋ ಗೊತ್ತಿಲ್ಲ.
ಯಾರು ಮತ್ತವ್ರು ಯಾರು ಬಂದಂಗೆ ಕಾಣ್ತದೆ ನೋಡು.
ಒಂದು ಪುಸ್ತಕನೇ ಅವ್ರು ಓದ್ ಮುಗಿಸುದಿಲ್ಲ,
ಹಾ ಯಾಕೆ ಮಧ್ಯಾಹ್ನ ಸರಿ ನಿಂದ ನೋಡ್ತಾ.
ಒಂದು ಪುಸ್ತಕನೂ ಓದ್ ಮುಗಿಸುದಿಲ್ಲ ಅವರು.
ಹಾ.
ಕಣ್ಣಿನಾಗ ಶುರುವಾದ ಪ್ರೀತಿ ಮನಸ್ಸಿನಾಗ ಮನೆ ಮಾಡೈತಿ, ಎರಡು ದೇಹ ಒಂದೇ ಜೀವ ಕೂಡಿ ಹಾಡಿ ಬೆರೆತೈತಿ. ಕಣ್ಣಿನಾಗ ಶುರುವಾದ ಪ್ರೀತಿ ಮನಸ್ಸಿನಾಗ ಮನೆ ಮಾಡೈತಿ, ಎರಡು ದೇಹ ಒಂದೇ ಜೀವ ಕೂಡಿ ಹಾಡಿ ಬೆರೆತೈತಿ. ನಿನ್ನ ಮಾರಿ ನೋಡಂಗ ಆಗೈತಿ, ನಿನ್ನ ಮಾರಿ ನೋಡಂಗ ಏ ಹುಡುಗ ಎಲ್ಲಿ ಸಿಗತಿ ನಿನ್ನ ಜೋಡಿ ಮಾತಾಡೋದೈತಿ, ಏ ಹುಡುಗ ಎಲ್ಲಿ ಸಿಗತಿ ನಿನ್ನ ಜೋಡಿ ಮಾತಾಡೋದೈತಿ.
ಹಾಳು ಮುಳ್ಳು ಎಲ್ಲ ತಿಂದ್ರೆ ಹಾಗಲ್ ಕುತ್ಕೋ ಹೆಸರು ನಿಂಗೆ ತೊಂದ್ರೆ. ಯಾಕೆ ತೊಂದ್ರೆ? ತೊಂದ್ರೆ ನಿಂಗೆ ತಿಂದ್ರೆ ತೊಂದ್ರೆ. ಹಾಗಲ್ ಕೂತ್ಕೋ ಹೆಸರು ನಿಂಗೆ ಯಾಕೆ ತೊಂದ್ರೆ? ಹಾಗಲ್ ಕೂತ್ಕೋ ಹೆಸರು ನಿಂಗೆ ಯಾಕೆ ತೊಂದ್ರೆ?
ಪಪ್ಪಿದೆ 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 ಬಾರೋ ಬಾ, ಪಪ್ಪಿದೆ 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 ಬಾರೋ ಬಾ. ನಾ ಪ್ರೇಮವೇ ವೀಣಾ, ನಾ ಪ್ರೇಮವೇ ವೀಣಾ, ನಾ ಪ್ರೇಮವೇ ವೀಣಾ, ನಾ ಪ್ರೇಮವೇ ವೀಣಾ. ಏ ಏನೋ ಅದು ಕೈ, ಏಯ್ ನನ್ನ ಕೈಯಲ್ಲಿ ಕೊಡತ್ತೀರಿ?
ಸನ್ಮಾನ ಮಾಡ ಅಕ್ಕ ಅಕ್ಕ ನಿಮ್ಮ ಅಕ್ಕ ಬಂದು ಸನ್ಮಾನ ಮಾಡ.
ಏಯ್ ನಾನು ಯಾಕೆ ಅವ್ರಕ್ಕಾಗ್ಲಿ? ಇವನ ಮುಖಕ್ಕೆ ಏನು ಹಚ್ಕೊಂಡಿದೀಯೋ?
ಗಣಪತಿ ಪ್ರಪಂಚದಲ್ಲಿ ಫಸ್ಟ್ ಪೂಜೆ ಮಾಡ್ಬೇಕು ಅರ್ಚನೆ ಹಚ್ಚಿದವರಿಗೆ.
ಗಣಪತಿ ಇರ್ಬೇಕು
ಹ್ಮ್ ಅವ್ನಿಗೆ ಹಚ್ಚಿದೆ ಅದಕ್ಕೆ.
ಅಂದ್ರೆ ಈಗ ಸದ್ಯ ಗಣಪತಿ ಇವನೇ
ಹಾ ಪಕ್ಕ ಇವನೇ ಪಟಾಕಿ ಹೊಡೆದು ನಾಪತ್ಯ.
ಹೋದ ಹಂಗಾದ್ರೆ ಇಲ್ಲ.
ಹಾ ಪಟಾಕಿ ಹೊಡೆದು ನಾಪತ್ಯ, ಅವತ್ತು ಬರುದಿಲ್ಲ. ಹಾ ಏ ಹೊಡ್ದ ಮುಗೀತು. ಸಾರ್ ಇವರೆಲ್ಲ ಬರೀ ತೊಂದರೆ ಕೊಡುದೆ ಅವಂಗೆ.
ಮತ್ತೇನು ನೀನು ಇಲ್ಲಿ ವಿಶೇಷ?
ಓ ನಾನು ವಿಶೇಷ ಅಂದ್ರೆ ಏನಿಲ್ಲ, ಫುಲ್ ಬಿಸಿ ಇದ್ದೆ
ಓ, ಅಂತ ಬಿಸಿ ಕೆಲಸ ಏನ್ ಮಾಡ್ತಿದ್ಯಪ್ಪ?
ಅಂತ ಬೀಜ ತಗೊಂಡ ಗ್ಯಾಸ್ ಬೀಜ ಕೊಯ್ಯೋದು ಮಾರುದು, ಸಂಜೆ ಒಂದು ನೈಂಟಿ ತಗೊಂಡು ಸ್ವಲ್ಪ ಓಡುದು.
ಎಂತ ಅದು ಬಿಟ್ರೆ ಬೇರೆ ಕೆಲಸ ಏನ್ ಗೊತ್ತೈತಿ ನಿನಗೆ?
ಯಾವ್ದು ಏನು ಗೊತ್ತಿಲ್ಲ, ಅದು ಗೊತ್ತಿಲ್ಲ ನಾ ಹೇಳೋದಿಲ್ಲ, ಮತ್ತೆ ನೀವು ಕಲ್ತ್ಕೊಂಡ್ಬಿಟ್ರೆ.
ಹಾ, ನಾವ್ಯಾಕೆ ಕಲಿಯಕ್ಕೆ ಹೋಗೋಣ ನೀನ್ ಹೇಳಿದ್ದಿನ?
ಹ್ಮ್
ಹ್ಮ್,
ಹಂಗಲ್ಲ, ಅಲ್ಲಿ ನಾವಿಬ್ರು ಅಲ್ಲಿ ಕಷ್ಟ ಸುಖ ಮಾತಾಡ್ಬೇಕು, ನೀ ಯಾಕೆ ಇಂಟ್ರಿ ಕೊಟ್ಟೆ ಇಲ್ಲ?
ಮತ್ತೆ ಹೆಂಗೆ? ಏಯ್ ನಾನೆಲ್ಲ ಎಂಟ್ರಿ ಕೊಟ್ಟೆ, ನಾನು ಬರೋ ದಾರಿಗೆ ಬಂದೆ, ನೀನ್ ನಿಂತ್ಕೊಂಡ್ರೆ ನಾನೇನ್ ಮಾಡ್ಲಿ?
ಅಯ್ಯಯ್ಯ, ನೀವು ಬರೋಕಂತ ಬೇರೆ ಯಾರು ಸಿಕ್ಕಲ್ಲ?
ಹಾ, ಓಡಾಡೋ ದಾರಿ ಬಿಟ್ಟು ಮತ್ತೆ ದಾರಿಗೆ ಹೋಗ್ಲಿ ನಾನು?
ಹ್ಮ್ ಅಡ್ಡಿಲ್ಲ ಹಂಗಾರೆ ಬರೋದು ಬಂದೆ ಹೇಳ ಹೋದ್ರ ಯಾಕ?
ಏನ್ ಹೋದ್ರಲಿ ನಿನ್ ಮುಂದೆ? ಅಲ್ಲಿ ನಮ್ಮ ದೋಸ್ತ್ ಕಾಯ್ತಾ ಇದ್ದಾನ, ನನ್ನ ಫ್ರೆಂಡ್ ಇದ್ದಾನ, ಕಾಶಿ ಅಂತ.
ಯಾರ ಯಾರ? ಕೌಶಿ.
ಹ್ಮ್, ಏಯ್ ಕಾಶಿನ ಕೌಶಿ ಯಾಕಾಗ್ತದ?
ಕೌಶಿನ ಕಾಶಿನ? ಹಂಗಾರೆ ಅವ ಕಾಶಿ ಹೋಗೋ ಕೌಶಿ ಹೋಗೋ ಬಂದ ಅವನೇ.
ಅದೇನೋ ನನಗೆ ಗೊತ್ತಿಲ್ಲಪ್ಪ, ನನಗೆ ವಿಶೇಷವಾಗಿ ಸಿಕ್ಕಿದಾನೆ ಕಾಶಿ.
ಹ್ಮ್ ಅವ ಹೇಗೆ ಬರುದಿಲ್ಲ ಬಿಡು, ಯಾಕಂದ್ರೆ ಒಟ್ಟು ಜನರು ಸಾಕಾಯ್ತು.
ಆ
ಈ ಕಾಲ್ ಕೊಟ್ಟದ ಹದಿನೈದು ನಿಮಿಷ ಮುಗೀತು.
ಯಾವಾಗ ಅಂದ್ರೆ ನಿಮಗೆ ಟೈಮಿಂಗ್ ಹಚ್ಚಿ ಕಳ್ಸ್ಯಾರ ನಿಮಗೆ?
ಮತ್ತೆ ಅದಕ್ಕೆ ಹೇಳೋದು, ಬೆಳಗಾದ ತನಕ ನಾಟಕ ನೋಡ್ಕೊಂಡು ನಾವು ಎಚ್ಚರಿಕೊಳ್ಳೋ ನಾವು ಒಬ್ಬನೇ.
ಇಷ್ಟೇ ನಿಮಿಷ ಮಾಡ್ಬೇಕು ಚೌಕಟ್ಟು ಹಾಕಿ.
ನೀವು ಹಂಗಲ್ಲ ಬ್ಯಾಗ್ ಮೇಲೆ ಮಾತು ಹಿಂಗೆ ಬಿದ್ದರೆ ಮತ್ತೆ ಹೇಳೋದಿಲ್ಲ, ನಾವು ಇಳಿಸ್ಬೇಕು ನಿಮ್ಗೆ ಹೋಗ್ಕೊಂಡೆ.
ಯಾಕೋ
ಯಾಕಂದ್ರೆ ಬಂತು ಬರೇ ಬಂತು ಬರೇ ಅನ್ಕೊಂಡೆ.
ಆ ನಿನ್ನಂಗೆ ನಾನು ದಿವಸಕ್ಕೊಂದು ಮಾಡಲ್ಲ, ದಿವಸ ಒಂದೊಂದು ಮಾಡ್ತೀನಿ.
ಹ್ಮ್
ಅದಕ್ಕೆ ನಾನು ಬಂದೆ ಬಸ್ಬೇಕು ಬಾರೆ ಮಾಡಬಾರೆ ಮಾಡಬಾರೆ ಅಂತಂದೆ.
ಇಲ್ಲ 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 ಇಲ್ಲ, ಸುಳ್ಳು ಸುಳ್ಳು, ಈಗ ಬಿಟ್ಟೆ ಬಿಟ್ಟೆ, ಇದು ಲಾಸ್ಟ್ ಇದು.
ಲಾಸ್ಟ ಇನ್ನು ಮೇಲೆ ಮಾಡಂಗಿಲ್ಲ.
ಯಾ ಮತ್ತಿಲ್ಲ. ಹಾ
ಅಕಸ್ಮಾತ್ ಎಲ್ಲಾರು ಮಾಡಿದ್ರೆ ನಿನ್ನ ಕಾಲು ನಾನ ಬಂದು ಮುರಿತೇನೆ.
ಯಾ ನೀನು ನಾ ಮಾಡ್ದೆ ಯಾರು ಹೇಳೋದು ಇಲ್ಲ, ನಾ ಮಾಡ್ದೆ ಯಾರು ಗೊತ್ತಾಗೋದಿಲ್ಲ.
ಅಬ್ಬ ಅಂತೂ ಸದ್ಯದಾಗ ಮಾಡಿ ಕೆಲಸ ಮುಗಿಸ್ತಿ ಅನ್ನಂಗಾತ.
ಮತ್ತೆ ಅದಕ್ಕೆ ಜಂಗಲ್ ಏರಿಯಾ ಹೋಗ್ತೀನಿ ಅಂಗಡಿ ಬಲ್ ಸೈಡ್ ನಾನು.
ಎದಕ್ಕೆ?
ಹಂಗೆ ಅದು ಅವರಿಗೆ ಗೊತ್ತು, ನಂಗೆ ಹೇಳೋದಿಲ್ಲ.
ಹ್ಮ್ ಹೌದಾ?
ಹ್ಮ್
ಮತ್ತೆ ಇಲ್ಲಿಗೇನು ಬಂದಿದ್ದು, ಕರ್ಸ್ಕೊಂಡಿದ್ದು ಏನು ವಿಶೇಷ ಹೇಳಾರ ಅದಕ್ಕೆ?
ಯಾರಿಗೆ ಹಿಂಗೆ ಯಾಕೆ ಕರ್ಸಿದ್ರೆ?
ನನಗೆ ಏ ಕರೆಸ್ತೀನೇನೋ, ನೀವು ಹೇಳಿದ್ದಕ್ಕೆ ನಾನು ಬಂದಿದ್ದು. ಅಲ್ಲಿ ಕಾಶಿ ಹತ್ರ ಹೋಗ್ತಾ ಇದ್ದೆ ನಾನು.
ಹೌದಾ? ನೋಡ
ನೋಡ್ರಿ, ಅವನಿಗೆ ತಲೆ ಸರಿ ಐತಿರ, ನೀವೇ ಹೇಳ್ರಿ.
ಅಡಿಲ್ಲ ಮಾತ್ರ ಒಳಬದಿ ಬಂದ ಕಣ್ಣು ಹೋಗ್ಯವ.
ಅಲ್ಲಿ ಅದಾರ ಹೇಳ ನಮ್ಮ ಅಣ್ಣ ತಮ್ಮಗಳು ಸುಮ್ಮನೆ ಕುಂತ್ಕೊಂಡಾರ.
ಈಗ ಹಂಗಲ್ವೇ,
ಯಾಕೆ ಅಲ್ಲಿ ಯಾರನ್ನ ಬಿಟ್ಟು ಬಂದಿ? ಹಂಗೆ ಯಾಕೆ ಆ ಕಡೆ ತಿರುಗಿ ನೋಡ್ತಾ ಇದೀಯ?
ಹಂಗೆ ಬರ್ಕೊಟ್ಟದ್ದು ಹೇಳಕ್ ಮನ್ಸಾಗಿದ್ದಾರೆ, ಅರ್ಧ ಕೊಡು ಸತ್ತ. ನಂದು ಇಲ್ಲಿ ಮುಗಿ ತೋಳ್ಪಟ್ನ ಹೋಗೋಗಿ ಮನ್ ಬದಿ ಯೋಚನೆ ಬಂದೆ ನಾನಿಲ್ಲಿ.
ಮುಗೀತ? ಏ ಏನದು ಹಂಗಂದ್ರೆ?
ಇದ್ದದ್ದು ಇಂಪಾರ್ಟೆಂಟ್ ಅಲ್ಲೇ ಬರ್ಕೊಟ್ಟದ್ದು.
ಏನ್ ಇಂಪಾರ್ಟೆಂಟ್? ಹೋತ ಅವನ ಹತ್ರ?
ನಾವು ಹೋಯ್ತು ಅವನ
ಸರಿ ಆಯ್ತು, ಅವನಿಗೂ ನಿನಗೂ ಏಕಾಯ್ತು, ನಾ ಇನ್ನು ಇರ್ಲ ಹೋಗ್ಲ ಹೇಳ ಅದನ್ನಾರ.
ನೀ ಇದ್ರು ಉಂಟೆ ಹೋದ್ರಂಟೆ ಎಂತ ಬೆಳಕು ಮುಂಚೆ ತಗೊಂಡೋದಿ ಇಲ್ಲ ಮತ್ತೆ ತಡ್ಕ ಕಡೆ ಮತ್ತೇನ ವಿಶೇಷ?
ಹಾ ಮತ್ತೇನೆ ನೀ ಹೇಳಿದ್ರಲ್ಲ ನಾ ಕೇಳೋದು.
ಆಯ್ತು, ನಾ ಹೇಳೋದಿಲ್ಲ ಹಂಗಾರೆ. ಹಂಗಾರೆ ಎಲ್ಲ ಓಡಾಡ್ಲ ನೀವು. ಮತ್ತೊಂದು ಸೀನಿಗೆ ನೆಕ್ಸ್ಟ್ ಮತ್ತೊಂದು ತಂದು ಹಾಕ್ತೀನಿ ನೋಡಿ ಈಗ.
ಏನ್ ತಂದಾಕ್ತಿ?
ನೋಡ ಕಡೆ ನೋಡ, ಏನಿದ್ರು ಇಬ್ಬರ ಜೊತೆ ನಾಟಕ ಅನ್ಕೋಲ್ ನೀನ.
ಅಬ್ಬ ಹಾ ಹಾ ಅಲ್ಲಿ ಬಂದು ಹೇಳ್ತಾರ, ನೀ ಕೇಳು.
ಹೆಂಗಂದ್ಯಾ ಕರೀತಾರ ಕಮಲಾಕರ್ ಪಟಾಕಿ ಹೊಡ್ತಾ ಲೇಟ್ ಮಾಡೋದಿಲ್ಲ ಕತ್ತಿ ನಾನು. ಅವ್ನು ಯಾಕೋ ಮನ್ಸು ಬೇಜಾರಾಗಿದೆ.
ಅಂದ್ರೆ ಅಡ್ವಾನ್ಸ್ ಆಗಿ ಕೊಟ್ಟು ಕಳ್ಸಿದ್ದೇನೆ ಅವ್ರು ಹೊಡಿ ಅಂತ.
ಏ ಮತ್ತೆ ಇಲ್ಲ, ಅವನು ಖುಷಿಯಿಂದ ತಂದು ಕೊಟ್ಟದವ.
ಸರಿ ಬಿಡು.
ಆಡ್ಬೇಡ, ಏನು ಜಾಸ್ತಿ ಇಲ್ಲ. ಪೂರ ತೋಳ್ಪಟ್ಟ ಮಾಡ್ಕೋದ ಅರ್ಧ ಬರ್ಕೊಟ್ಟದ್ದು ಹೇಳಲ್ಲ. ಹೇಳು. ಹಾ ಏನಂದ? ಓ ಹೊಟ್ಟೆ ಮೊದಲಂಗಿಲ್ಲ ಕೊಟ್ಟಿ ನೋಡ. ಹಾ ಹರೇ.